ಎಲ್ಲರೂ ಕೂಡ ಹಾಸನದ MP change ಆಗ್ತಾರೆ, ಪ್ರಜ್ವಲ್ ರೇವಣ್ಣ ಅವರ ರಾಜಕೀಯ ಭವಿಷ್ಯ ಇಲ್ಲಿಗೆ ಮುಗಿದೋಗುತ್ತೆ ಅನ್ಕೊಂಡಿದ್ರು. ಆದ್ರೆ ಹಾಗಾಗಲ್ಲ. ನಾಳೆಯಿಂದ ಪ್ರಜ್ವಲ್ ರೇವಣ್ಣ ಅವರ ಗೇಮ್ ಚೇಂಜ್ ಆಗುತ್ತೆ. ಹಾಗೆ ಅವರು ಕೂಡ ಇವಾಗ ಪ್ರಮಾಣ ವಚನ ಸ್ವೀಕರಿಸಬೇಕು. ಯಾವುದೇ ಒಂದು ಅಧಿಕಾರಿ ಅಂದ್ರೆ MP election ಅಲ್ಲಿ ಗೆದ್ರು ಅಂತಂದ್ರೆ ಪ್ರಮಾಣ ವಚನವನ್ನ ಸ್ವೀಕರಿಸಬೇಕಾಗುತ್ತೆ. ಹಾಗೆ ಪ್ರಮಾಣ ವಚನವನ್ನ ಸ್ವೀಕರಿಸಬೇಕಾದ್ರೆ ಜಾಮೀನು ಕೂಡ ಸಿಗುತ್ತೆ. ಯಾಕಂದ್ರೆ ಅವರು ಪ್ರಮಾಣ ವಚನ ಸ್ವೀಕರಿಸಬೇಕಾಗಿರೋದ್ರಿಂದ ಅಧಿವೇಶನಗಳಿಗೆ ಹೋಗ್ಬೇಕಾಗಿರುತ್ತೆ. ಸೊ ಎಲ್ಲ ಪ್ರೋಗ್ರಾಮ್ಗಳಿಗೆ ಅಟೆಂಡ್ ಮಾಡಬೇಕಾಗತ್ತೆ. ಹಾಗಾಗಿ ಅವ್ರಿಗೆ ಜಾಮೀನು ಸಿಕ್ಕಿದ್ರೆ ಏನು ಮಾಡೋದು? ಸೊ ಅವಾಗ ಇದರಿಂದ SIT ಅಧಿಕಾರಿಗಳಿಗೆ ತಲೆ ಬಿಸಿ ಶುರುವಾಗಿದೆ. ಒಂದು ವೇಳೆ ಇದರಲ್ಲಿ ಪ್ರಜ್ವಲ್ ರೇವಣ್ಣ ಅವರ ಪಾತ್ರ ಏನೂ ಇಲ್ಲ. ಈಗಾಗಲೇ ಪ್ರಜ್ವಲ್ ರೇವಣ್ಣ ಅವರು ಓಪನ್ ಆಗಿ ಹೇಳ್ತಿದ್ದಾರೆ, ಅವನು ನಾನಲ್ಲ, ವಿಡಿಯೋದಲ್ಲಿ ನನ್ನ ಫೇಸ್ ಎಲ್ಲೂ ಕಾಣಿಸಿಲ್ಲ, ವಿಡಿಯೋದಲ್ಲಿರೋದು ನಾನಲ್ಲ ಅಂತ ಹೇಳ್ತಿದ್ದಾರೆ. ಯಾವುದೇ ಕಾರಣಕ್ಕೂ ಪೆನ್ ಡ್ರೈವ್ ಏನು ಪ್ರಕರಣ ಇದೆ ಇದು ನನಗೆ ಸಂಬಂಧಿಸಿದಲ್ಲ ಅಂತ ಹೇಳಿ ಪ್ರಜ್ವಲ್ ರೇವಣ್ಣ ಅವರು ಹೇಳ್ತಿದ್ದಾರೆ.